ನಮಸ್ಕಾರ ಗೆಳೆಯರೇ, Uttarkarnataka ಚಾನಲ್ಗೆ ಸ್ವಾಗತ. ನಿಮಗೆ ಅತಿ ಮಹತ್ವದ ವಿಷಯ ತಿಳಿಸಿಕೊಡುತ್ತಿದ್ದೇನೆ. ಈ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರ ಮನೆಯಲ್ಲಿ ಇಲಿಗಳ ಕಾಟ ತಾಳಲಾರದೆ ಮನಸ್ಸಿಗೆ ನೋವು ಮಾಡಿಕೊಂಡು ಅದಕ್ಕೆ ಪರಿಹಾರದ ಸಲುವಾಗಿ ಯಾರು ಏನು ಹೇಳುತ್ತಾರೆ ಅದನ್ನು ಮಾಡುತ್ತೇವೆ. ಅದಕ್ಕೆ ಈಗ 100% ನಿಮಗೆ ಪರಿಹಾರ ಈ ವಿಡಿಯೋ ಮೂಲಕ ಸಿಗುವುದರಿಂದ ಇದನ್ನು ಪೂರ್ತಿ ನೋಡಿ. ಆದರೆ ಅದರಿಂದ ಪರಿಹಾರ ಸಿಗದೆ ಒದ್ದಾಡುತ್ತೇವೆ. ನಾನು ಸಹ ಇಲ್ಲಿ ಇಲಿ ಕಾಟ ತಾಳಲಾರದೆ ಸಾಕಾಗಿ ಹೋಗಿದ್ದೆ. ಮನೆಯಲ್ಲಿದ್ದ ಕಾಳು ಕಡಿ, ಸೋಫಾ, ಬಟ್ಟೆ, ಕಾಗದಗಳನ್ನು ಹರಿದು ಹಾಕೋದು, ಹೆಲ್ಮೆಟ್, ಟ್ರಾವೆಲ್ ಬ್ಯಾಗ್ ಹರಿದು ಹಾಕೋದು, ಹುಡುಗರ ಟಾಯ್, ಕಾರ್ ವಯರ್ಗಳನ್ನು ಕಟ್ ಮಾಡಿ ಗಲೀಜು ಮಾಡಿ, ಇಲಿ ನಿಯಂತ್ರಣಕ್ಕೆ ಎಲ್ಲರ ಸಲಹೆ ಪಡೆದು ಇಲಿ ಪಾಷಾಣ ಹಾಕಿದರು ಅದರಿಂದ ಏನೂ ಪ್ರಯೋಜನ ಆಗಲಿಲ್ಲ. ಇಲಿ ಟ್ರ್ಯಾಪ್ ಪ್ಯಾಡ್ ತಂದಿಟ್ಟರು ಅದರಿಂದ ಏನೂ ಪ್ರಯೋಜನ ಆಗಲಿಲ್ಲ. ಯಾಕೆಂದರೆ ಆ ಟ್ರ್ಯಾಪ್ ಪ್ಯಾಡ್ ನೋಡಿದ್ರೇ ಅವು ಅದರ ಸನಿಹಕ್ಕೆ ಹೋಗ್ತಿರಲಿಲ್ಲ. ಬೇರೆ ಬೇರೆ ಥರದ ಕೇಜ್ ತಂದಿಟ್ಟರು ಅದರಿಂದ ಯಾವುದೇ ಪ್ರಯೋಜನ ಆಗಲಿಲ್ಲ. ಅಮೆಜಾನ್ದಲ್ಲಿ rat trap ಬಗ್ಗೆ ನೋಡುತ್ತಿರುವಾಗ ಸುಕೃತಿ rat trap cage ಅನ್ನು ನೋಡಿದೆ. ಅದನ್ನು ನಾನು ಅಮೆಜಾನ್ದಲ್ಲಿ ಆರ್ಡರ್ ಮಾಡಿದೆ. ಅದು 499 ರೂಪಾಯಿಗೆ ಆರ್ಡರ್ ಮಾಡಿದೆ. ಅದು ಬಂದ ನಂತರ ಅದರ ಉಪಯೋಗವೂ ಸಹ ಬಹಳ ಸರಳವಾಗಿದೆ. ಅದರಲ್ಲಿ ನಾವು ಆಹಾರ ಹಾಕಿ ಇಟ್ಟಾಗ ಇಲಿ ಅದರಲ್ಲಿ ಸಿಕ್ಕಿ ಹಾಕಿಕೊಂಡು ನಮಗೆ ಸರಳವಾಗಿ ಇಲಿಯನ್ನು ಟ್ರ್ಯಾಪ್ ಮಾಡ್ಬೋದು. ಇದರ ಬಗ್ಗೆ ನೀವು ಈ ನನ್ನ ವಿಡಿಯೋ ಜೊತೆ ಜೊತೆಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಆ ಸುಕೃತಿ rat trap cage ಹೇಗೆ ಉಪಯೋಗಿಸೋದ್ರ ಬಗ್ಗೆ. ಇದು ಬಹಳ ಸರಳವಾದ ಒಂದು ಕೇಜ್ ಆಗಿರೋದ್ರಿಂದ ಇಲಿ ಹಿಡಿಯಲು ಬೇರೆ ಯಾವುದೇ ಮಾರ್ಗವನ್ನು ಉಪಯೋಗಿಸುವ ಅವಶ್ಯಕತೆ ಇಲ್ಲ. 100% ಗ್ಯಾರಂಟಿ ಮೂಲಕ ನಾನು ಹೇಳ್ತಾ ಇದ್ದೀನಿ. ಯಾವುದೇ ಥರದ ಇಲಿಗಳನ್ನು ನಾವು ಆರಾಮಾಗಿ ಹಿಡಿಬೋದು. ಇಲ್ಲಿಂದ ನನಗೆ ಇಲಿಗಳ ಕಾಟ ತಪ್ಪಿದೆ. ಒಂದೇ ವಾರದಲ್ಲಿ ಎಲ್ಲ ಇಲಿಗಳನ್ನು ಖಾಲಿ ಮಾಡಿ ಈಗ ನೆಮ್ಮದಿಯಾಗಿ ಇದ್ದೀನಿ. ಅದಕ್ಕಾಗಿ ನಾನು ಸುಕೃತಿ rat trap ಕೇಜನ್ನು ಕಂಪನಿಗೆ thanks ಹೇಳಲು ಇಷ್ಟಪಡ್ತೀನಿ. ನನ್ನಂತೆ ನೀವು ತೊಂದರೆ ಆಗಬಾರ್ದು ಅಂಥೇಳಿ ನಾ ಈ ವಿಡಿಯೋನ ತಮಗೆ ಮಾಡಿದ್ದೀನಿ. Thanks.